ಅಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಶ್ರೀ ಚಕ್ರ ಚಾನಲ್ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಜುಲೈ ಮಾಸದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ದ್ವಾದಶ ರಾಶಿಗಳಿಗೆ ಗೋಚಾರ ಫಲಗಳು ಯಾವ ರೀತಿ ಇದೆ, ಆ ಮಾಸದಲ್ಲೇ ಆಗ್ತಾ ಇರುವಂತಹ ಗ್ರಹ ಸಂಚಾರ ಆಗಿರಬಹುದು, ಮತ್ತು ಇಂದಿನ ದಿನಗಳಲ್ಲಿ ಆಗಿರುವಂತಹ ಪ್ರಧಾನ ಗ್ರಹಗಳ ಸಂಚಾರ ಬದಲಾವಣೆ ಆಗಿರಬಹುದು. ಅದರಲ್ಲಿ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಜನ್ಮದಲ್ಲೇ ಶನಿ ಪರಮಾತ್ಮರು ಇರುವಂತಹ ಮೀನರಾಶಿಯವರಿಗೆ ಒಂದು ಒಳ್ಳೆಯ ಸುದ್ದಿ ಏನಪ್ಪ ಅಂದರೆ, ತಾತ್ಕಾಲಿಕವಾಗಿ ಕೆಲವೊಂದು ಸ್ವಲ್ಪಕಾಲಿಕ ಸಂಚಾರ ಗ್ರಹಗಳು ಅನುಕೂಲವಾಗಿ ಒಂದು ಯೋಗವನ್ನು, ಒಂದು ಸಂತೋಷಕರ ವಾತಾವರಣವನ್ನು ನೀಡ್ತಾ ಇದೆ. ಅದೇಗೆ ಜನ್ಮದಲ್ಲಿ ಶನಿ ಪರಮಾತ್ಮ ಇರುತ್ತಾ ತುಂಬ ಸಂಕಷ್ಟಗಳು, ಅವಾಂತರಗಳು, ಆತಂಕಗಳು, ನಿರಾಶೆಯಿಂದ ಬಳಲ್ತಾ ಇರುವಂತಹ ಮೀನರಾಶಿಯವರಿಗೆ ಒಳ್ಳೆಯ ಸುದ್ದಿನಾ? ಹೌದು. ಯಾಕಂದರೆ ಈಗ ಈ ಮಾಸದಲ್ಲಿ ಪ್ರತ್ಯೇಕವಾಗಿ ತಾತ್ಕಾಲಿಕವಾಗಿ ಕೆಲವೊಂದು ದಿನಗಳು ಈ ಮೀನರಾಶಿಯವರಿಗೆ ಕೆಲವೊಂದು ವಿಷಯಗಳಲ್ಲಿ ಅದ್ಭುತ ವಿಷಯಗಳನ್ನು ನಡೆಸ್ಕೊಡ್ತಾ ಇದೆ. ಮುಖ್ಯವಾಗಿ ಮೀನರಾಶಿಗೆ ಅಧಿಪತಿ ಗುರು ಪರಮಾತ್ಮ ದೇವಗುರು ಬೃಹಸ್ಪತಿಯು ದಶಮಾಧಿಪತಿಯಾಗಿ ಈ ಮೀನರಾಶಿಯವರಿಗೆ ಜುಲೈ ಮಾಸದಲ್ಲಿ ಯಾವ ವಿಷಯಗಳಲ್ಲಿ ಅದ್ಭುತ ಫಲಗಳನ್ನು ನೀಡ್ತಾ ಇದ್ದಾರೆ, ಯಾವ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಜುಲೈ ಮಾಸವು ಮೀನರಾಶಿಗೆ ಅತ್ಯದ್ಭುತವಾಗಿರುತ್ತೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡುವುದಾದರೆ, ಮುಖ್ಯವಾಗಿ ಈಗ ಆ ಏನಿದೆಯೋ ಜನ್ಮ ಶನಿ ಕಾರಕನಾಗಿ ಕೊಡ್ತಾ ಇರುವಂತಹ ಫಲಗಳನ್ನು ಸ್ವಲ್ಪ ನಾವು ಸೈಡ್ಗಿಟ್ಬಿಟ್ಟು ಇತರ ಗ್ರಹಗಳು ನೀಡ್ತಾ ಇರುವಂತಹ ಒಂದು ಕೆಲವೊಂದು ಒಳ್ಳೆಯ ವಿಷಯಗಳೇನು, ಆ ಗ್ರಹ ಸಂಚಾರದಿಂದ ಆಗ್ತಾ ಇರುವಂತಹ ಸಿಗ್ತಾ ಇರುವಂತಹ ಅವಕಾಶಗಳಂತೂ ಏನು, ಯಾವ ವಿಷಯಗಳಲ್ಲಿ ಯಶಸ್ವಿಯಾಗ್ತಾ ಇದೆ, ಮುಖ್ಯವಾಗಿ ಕೆಲವೊಂದು ವಿಷಯಗಳಿಂದ, ಕೆಲವೊಂದು ಅವಕಾಶಗಳಿಂದ, ಕೆಲವೊಂದು ಯೋಗಗಳಿಂದ ಈ ಮಾಸವು ಮೀನರಾಶಿಯವರಿಗೆ ಒಂದು ರೀತಿ ಹೊಸ ಜೀವನ ಅನ್ನುವ ರೀತಿಯಲ್ಲಿ ಸಂತೋಷವಾಗ ವಾಗಿರುವಂತಹ ಆನಂದವಾಗಿರುವಂತಹ ಜೀವನವನ್ನು ಕಳೆಯೋದಕ್ಕೆ ಮುಖ್ಯವಾಗಿ ಈ ಜುಲೈ ಮಾಸ ಅತ್ಯದ್ಭು ಅತ್ಯದ್ಭುತವಾಗಿರುತ್ತೆ ಮೀನರಾಶಿಯವರಿಗೆ.
ಕೆಲವೊಂದು ವಿಷಯಗಳಲ್ಲಿ ಗೊತ್ತು ನಮಗೆ, ಶನಿ ಪರಮಾತ್ಮ ಈ ಮೂರು ಹಂತಗಳು, ವ್ಯಯಭಾವ ಆಗಿರ್ಬೋದು, ಜನ್ಮಭಾವ, ಲಗ್ನ ಭಾವ ಆಗಿರ್ಬೋದು, ಕುಟುಂಬ ಸ್ಥಾನ ಆಗಿರುವಂತಹ ದ್ವಿತೀಯ ಭಾವದಲ್ಲಿ ಅವರು ನೀಡ್ತಾ ಇರುವಂತಹ ಪರೀಕ್ಷೆಗಳಾಗಿರ್ಬೋದು, ತಾಳ್ಮೆಯನ್ನು ಪರೀಕ್ಷೆ ಮಾಡೋದು, ಪ್ರಯತ್ನಗಳನ್ನು ಪದೇ ಪದೇ ಮಾಡಿಸುವುದು, ಪ್ರಯತ್ನಗಳಲ್ಲಿ ವೈಫಲ್ಯಗಳು, ಮಾನಸಿಕವಾಗಿ ಆತಂಕ, ಹಣಕಾಸಿನ ಸಮಸ್ಯೆಗಳು, ಕರ್ಮಕಾರಕ ಅಲ್ವಾ, ಆ ರೀತಿ ಕೆಲವೊಂದು ವಿಷಯಗಳಲ್ಲಿ ನೀಡ್ತಾ ಇರ್ತಾರೆ. ಅದೇ ರೀತಿ ಈಗ ಮೀನರಾಶಿಯವರಿಗೆ ಜನ್ಮದಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ನೀಡಿದ್ರೂ ಈ ಸಂದರ್ಭದಲ್ಲಿ, ಅಂದರೆ ಹಿಂದಿನ ದಿನಗಳಿಂದ ಆಲ್ಮೋಸ್ಟ್ ಮಾರ್ಚ್ ಏಪ್ರಿಲಿಂದ ಡಿಸಪಾಯಿಂಟ್ಮೆಂಟ್ ಅನ್ನೋದು ಮನೆ ಮಾಡಿಕೊಂಡಿರ್ತಾರೆ. ಕೆಲವೊಂದು ವಿಷಯಗಳಲ್ಲಿ ಸಣ್ಣ ಪುಟ್ಟ ಅವಮಾನಗಳಾಗಿರ್ಬೋದು, ಆತಂಕಗಳಾಗಿರ್ಬೋದು, ಇವ್ರನ್ನ ಚಿಂತಾಕ್ರಾಂತರಾಗಿ ಮಾಡಿರ್ತಾರೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಜನ್ಮದಲ್ಲಿ ಶನಿ ಇರುವಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಶನಿ ಪರಮಾತ್ಮರು ಕೆಲವೊಂದು ಅವಕಾಶಗಳನ್ನು ನೀಡ್ತಾರೆ, ಕೆಲವೊಂದು ದಾರಿಗಳನ್ನು ತೋರಿಸ್ತಾರೆ. ಆದರೆ ಏನಾಗುತ್ತೆ, ಆ ಅವಕಾಶಗಳನ್ನು ಮಿಸ್ ಮಾಡಿಕೊಳ್ಳುವಂತಹ, ಬಿಟ್ಬಿಡುವಂತಹ ಅವಕಾಶ ಚಾನ್ಸಸ್ ಅನ್ನೋದಿರುತ್ತೆ, ಸಂದರ್ಭಗಳು ಬರುತ್ತೆ. ಯಾವ ರೀತಿ ಉದ್ಯೋಗ ಸಿಗುತ್ತೆ, ಒಳ್ಳೆಯ ಉದ್ಯೋಗ, ಆದರೆ ಕಂಫರ್ಟ್ನೆಸ್ ಅನ್ನೋದು ಕಮ್ಮಿ ಇರೋದ್ರಿಂದ ಈಗ ಯಾವುದೋ ಸಣ್ಣ ಪುಟ್ಟ ಉದ್ಯೋಗ ಮಾಡ್ಕೊಂಡಿರ್ತಾರೆ, ಬಟ್ ಆ ಅದ್ಭುತವಾಗಿರುವಂತಹ ಉದ್ಯೋಗ, ಅದ್ಭುತವಾಗಿರುವಂತಹ ಪ್ಯಾಕೇಜ್ ಎಲ್ಲನೂ ಸಿಗುತ್ತೆ. ಆದರೆ ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ತುಂಬ ಜನ ಈ ವರ್ಕ್ ಫ್ರಮ್ ಹೋಮ್ ಅನ್ನುವಂತಹ ಒಂದು ಆಪ್ಷನ್ಗೆ, ಅಂದರೆ ಮನೆಯಲ್ಲಿರುತ್ತಾ, ಮನೆಯಲ್ಲಿ ಸಹ ಅಂದರೆ ಕುಟುಂಬವನ್ನು ನೋಡುತ್ತಾ, ಉದ್ಯೋಗಗಳನ್ನು ಮಾಡುತ್ತಾ ಸ್ಯಾಲ್ರಿ ಹೆಂಗೋ ಬರ್ತಾ ಇರುತ್ತೆ. ಆದರೆ ಬರುವಂತಹ ಉದ್ಯೋಗಗಳು ಯಾವ ರೀತಿ ಇರುತ್ತೆ ಅಂದರೆ ವಿಭಿನ್ನವಾಗಿ ವಿನೂತನವಾಗಿ ಇರುತ್ತೆ. ಆಫೀಸ್ಗೆ ಬರಬೇಕು ಅಂತ ಕರೀತಾರೆ, ಅಥವಾ ಶಿಫ್ಟ್ ಟೈಮಿಂಗ್ಸ್ ಅಂತ ಇರ್ತಾರೆ, ಅಥವಾ ಇರುವಂತಹ ಸ್ಥಳದಿಂದ ದೂರದಲ್ಲಿರುವಂತಹ ಪ್ರದೇಶಗಳಲ್ಲಿ ಬರುತ್ತೆ. ಈ ವಿಷಯಗಳನ್ನು ದೃಷ್ಟಿಯಲ್ಲಿಟ್ಕೊಂಡು, ಅಯ್ಯೋ ಅಷ್ಟು ದೂರ ಪ್ರಯಾಣ ಮಾಡಬೇಕಾ, ಈ ಶಿಫ್ಟ್ ಅಂದರೆ ಮಾರ್ನಿಂಗ್ ಆರು ಆರು ಗಂಟೆಗೆ ಅಥವಾ ಮಧ್ಯಾಹ್ನ ಮೂರು ಗಂಟೆಗೆ ಅಥವಾ ಮಧ್ಯಾಹ್ನ ಸಾಯಂಕಾಲ ಆರು ಗಂಟೆಗೆ ಶಿಫ್ಟು, ಈ ರೀತಿ ಕೆಲವೊಂದು ವಿಷಯಗಳು ತುಂಬ ಒಂದು ಕಂಫರ್ಟ್ನೆಸ್ನ ಮಾಡ್ಕೊಂಡಿಟ್ಬಿಡ್ತಾರೆ ಮನೆಯಲ್ಲಿದ್ದು. ಅವರಿಗೆ ಇಷ್ಟ ಬಂದಾಗ, ಅಂದರೆ ಅವ್ರಿಗೆ ಅನುಕೂಲವಾಗಿರುವಂತಹ ಸಂದರ್ಭಗಳಲ್ಲಿ ಯಾವುದೇ ಕೆಲಸ ಆದರೆ ಬೆಳಗ್ಗೆ ಲಾಗಿನಾಗಿ ಸಾಯಂಕಾಲ ಆರಾಮಾಗಿ ಇದ್ದು ಮಧ್ಯದಲ್ಲಿ ಸ್ವಲ್ಪ ಕಾಲವನ್ನು ಕಳೀತಾ ಒಂದು ಕಂಫರ್ಟ್ನೆಸ್ಗೆ ಸೌಕರ್ಯವಾಗಿ ಮಾಡ್ಕೊಂಡಿರ್ತಾರೆ. ಬಟ್ ಈಗ ಬರ್ತಾ ಇರುವಂಥ ಅವಕಾಶಗಳಲ್ಲೂ ಅಂದರೆ ಸ್ವಲ್ಪ ಏನಾಗುತ್ತೆ ನಮಗೆ ಕಂಫರ್ಟ್ನೆಸ್ಸು, ಓ ಬಿಡಪ್ಪ ಈಗ ಕಂಫರ್ಟ್ ಆಗಿದೆ, ಎಲ್ಲ ವಿಷಯಗಳನ್ನಿದೆ, ಸ್ಯಾಲ್ರಿ ಜಾಸ್ತಿ ಇದ್ರೂ ಒಳ್ಳೆಯ ಕಂಪನಿ ಆದ್ರೂ ಈ ಸಂದರ್ಭದಲ್ಲಿ ಅವಕಾಶಗಳನ್ನು ಬಿಡುವಂತಹ ಒಂದು ಮನಸ್ಥಿತಿ, ಮಿಸ್ ಮಾಡ್ಕೊಳ್ಳುವಂತಹ ಒಂದು ಮನಸ್ಥಿತಿ ನಿಮ್ಮಲ್ಲಿ ಆಗುತ್ತೆ. ಅಂದರೆ ಲೇಸಿನೆಸ್ ಅನ್ನೋದು, ಅಲಕ್ಷ್ಯತನ ಅನ್ನೋದು ಈ ರೀತಿಯ ಅವಕಾಶಗಳನ್ನು ಬಿಟ್ಕೊಡೋದಕ್ಕೆ. ಅದೇ ವಿದ್ಯಾರ್ಥಿಗಳಿಗಾದರೆ ಈ ಈ ಒಳ್ಳೆ ವಿದ್ಯಾಲಯಗಳಲ್ಲಿ ಸೀಟ್ ಸಿಗುತ್ತೆ, ಎಕ್ಸಲೆಂಟ್ ಆಪರ್ಚುನಿಟಿ ಇರುತ್ತೆ. ಇವರಿಗೆ ಮಾರ್ ಬಂದಿರುವಂತಹ ಮಾರ್ಕ್ಗಳಾಗಿರ್ಬೋದು, ಒಳ್ಳೆಯ ಅಕಾಡೆಮಿಕ್, ಒಳ್ಳೆಯ ವಿದ್ಯಾಲಯಗಳು ಬರುತ್ತೆ. ಅವ್ರು ಯಾವ ರೀತಿ ಥಿಂಕ್ ಮಾಡ್ತಾರೆ, ಅಲ್ಲಿ ಹಾಸ್ಟೆಲ್ ಫೆಸಿಲಿಟಿ ಇರುತ್ತೆ, ಸ್ಟಡಿ ಅವರ್ಸ್ ಜಾಸ್ತಿ ಆಗುತ್ತೆ. ಈಗ ಮನೆಯಲ್ಲಾದರೆ ಹತ್ತು ಗಂಟೆ ಒಂಬತ್ತು ಗಂಟೆಗೆ ಕಾಲೇಜ್ ಆದರೆ ಆರಾಮಾಗಿ ಏಳು ಏಳುವರೆಗೆ ಎದ್ಬಿಟ್ಟು ರೆಡಿ ಆಗ್ಬೋದು. ಬಟ್ ವಿದ್ಯಾರ್ಥಿಗಳೇನು ಥಿಂಕ್ ಮಾಡ್ತಾರೆ, ಅಲ್ಲೇ ಅಕಾಮಿಡೇಷನ್ ಆ ವಿದ್ಯಾಲಯಗಳಲ್ಲಿ ಹೇಳ್ತಾ ಇರ್ತಾರೆ. ಅಲ್ಲಿ ಕೆಲವೊಂದು ಜನ ಇಂದ ಬಂದಿರುವಂತಹ ಈ ರೀತಿ ವಿದ್ಯಾವಕಾಶಗಳನ್ನು ಕೂಡ ಆಟ ಬಿದ್ದು, ಇಲ್ಲ ನಾನು ಹೋಗಲ್ಲ, ನಾನು ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ, ಡೇ ಸ್ಕಾಲರ್ ಆಗಿ ನಾನು ಕಾಲೇಜ್ಗೆ ಸ್ಕೂಲ್ಗೆ ಹೋಗ್ತೀನಿ ಅನ್ನುವಂತಹ ಈ ವಿಷಯಗಳಲ್ಲಿ ನಿಮ್ಮನ್ನು ಈ ವ್ಯಯಭಾವದಲ್ಲಿರುವಂತಹ ರಾಹು ಇಲ್ಲ ಪ್ರಭಾವದಿಂದ ಕೆಲವೊಂದು ವ್ಯಕ್ತಿಗಳು ನಿಮ್ಮಲ್ಲಿ ಆ ರೀತಿ ಅಧೈರ್ಯವನ್ನು ನಿರಾ ಅಂದರೆ ಒಂದು ನೆಗೆಟಿವ್ ಯೋಚನೆಗಳನ್ನು ತಲೆಗೇರಿಸ್ತಾರೆ. ಹುಷಾರಾಗಿರಬೇಕಾಗತ್ತೆ. ಯಾರು ನಿಮ್ಮನ್ನು ಮೋಟಿವೇಟ್ ಮಾಡ್ತಿರ್ತಾರೋ, ಯಾರಿಗೆ ನಿಮಗೆ ನಿಮ್ಮನ್ನು ನಿಮ್ಮ ಅಭಿವೃದ್ಧಿಯನ್ನು ಡೆವಲಪ್ಮೆಂಟನ್ನು ಎಂಕರೇಜ್ ಮಾಡ್ತಾ ಇರ್ತಾರೋ, ಯಾರು ನಿಮ್ಮ ಬಂದಿರುವಂತಹ ಅವಕಾಶಗಳ ಕುರಿತು ಒಳ್ಳೆಯ ವಿಷಯಗಳನ್ನು ಹೇಳ್ತಾರೋ ಅಂಥವರ ಮಾತುಗಳನ್ನು ಕೇಳಿ. ಬಟ್ ಈಗ ವ್ಯಯಭಾವದಲ್ಲಿ ಹನ್ನೆರಡನೇ ಮನೆಯಲ್ಲಿ ರಾಹು ತುಂಬ ಜನ ನಿಮಗೆ ಬಂದಿರುವಂತಹ ಅವಕಾಶಗಳಿಂದ ದೂರ ಮಾಡೋದಕ್ಕೆ, ನಿಮ್ಮಲ್ಲಿ ನೆಗೆಟಿವ್ ಯೋಚನೆಗಳು ಜಾಸ್ತಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅಂಥವರ ಮಾತನ್ನು ಕೇಳೋಕ್ಕೆ ಹೋಗಬೇಡಿ. ನಾ ರಾಶ್ಯಾಧಿಪತಿ ಚತುರ್ಥ ಸ್ಥಾನದಲ್ಲಿ ಸಂಚಾರ ಮಾಡೋದು ಯಾವ ರೀತಿ ಫಲಕಾರಿಯಾಗಿರುತ್ತೆ ಅಂದರೆ, ಈ ಸಂದರ್ಭದಲ್ಲಿ ಉದ್ಯೋಗಕ್ಕೋಸ್ಕರ ಅಥವಾ ಉದ್ಯೋಗದಲ್ಲಿರುವಂತಹ ವಿಷಯ ವ್ಯಕ್ತಿಗಳಿಗೆ ಹೊಸ ಉದ್ಯೋಗ ಅವಕಾಶಗಳನ್ನು ಕೊಡೋದಕ್ಕೆ, ಹೊಸ ಉದ್ಯೋಗ ಅವಕಾಶಗಳಿಗೆ ಅಪ್ಲೈ ಮಾಡಿ ಅದನ್ನು ಪಡೆಯೋದಕ್ಕೆ, ಇಂಟರ್ವ್ಯೂಗಳಲ್ಲಿ ಪಾಸಾಗಿ ಕ್ವಾಲಿಫೈ ಆಗಿ ಹೊಸ ಉದ್ಯೋಗವನ್ನು, ಹೊಸ ವೃತ್ತಿಯನ್ನು ನೀವು ಕೈ ಹಿಡಿಯೋದಕ್ಕೆ ಅನುಕೂಲವಾಗಿರುತ್ತೆ. ಯಾಕಂದರೆ ರಾಶ್ಯಾಧಿಪತಿ ಗುರು ಮೀನರಾಶಿಗೆ ದಶಮಾಧಿಪತಿಯಾಗಿ ದಶಮ ಸ್ಥಾನದಲ್ಲಿ ಮುಖ್ಯವಾಗಿ ಉದ್ಯೋಗಕ್ಕೆ, ಕರ್ಮಕ್ಕೆ, ಮಾಡುವಂತಹ ವೃತ್ತಿಗೆ ಕಾರಕನಾಗಿರ್ತಾರೆ. ಇವರು ಯಾರ ಜೊತೆ ಇದ್ದಾರೆ ಚತುರ್ಥ ಸ್ಥಾನದಲ್ಲಿ? ಅಧಿಕಾರಕ್ಕೆ, ಆರೋಗ್ಯಕ್ಕೆ, ಹುದ್ದೆಗಳಿಗೆ ಮತ್ತು ಅಸಮಾನವಾಗಿರುವಂತಹ ಒಂದು ಬಾಧ್ಯತೆ ಅಂದರೆ ಜವಾಬ್ದಾರಿ ಇರುವಂತಹ ಒಂದು ಪವರ್ಫುಲ್ ರೋಲ್ ಪ್ಲೇ ಮಾಡೋದಕ್ಕೆ ಡೆಸಿಗ್ನೇಷನ್ಗೆ ಅಧಿಪತಿಯಾಗಿರುವಂತಹ ಗ್ರಹಗಳಲ್ಲಿ ರಾಜ ಆಗಿರುವಂತಹ ರವಿಯ ಜೊತೆ ಗುರು ಸಂಚಾರ, ಎಕ್ಸಲೆಂಟ್ ಕಾಂಬಿನೇಷನ್ ಇದು ಚತುರ್ಥ ಭಾವದಲ್ಲಿ. ಆದ್ದರಿಂದ ಈ ವಿಷಯಗಳಿಂದ ಪರ್ಟಿಕ್ಯುಲರ್ ಆಗಿ ಈ ಅಧಿಕಾರಕ್ಕೆ ಕಾರಕನಾಗಿರುವಂತಹ ರವಿ, ದಶಮಾಧಿಪತಿಯಾಗಿರುವ ಉದ್ಯೋಗಾಧಿಪತಿಯಾಗಿರುವಂತಹ ಶನ್ ಈ ಗುರು ಜೊತೆ ಬೃಹಸ್ಪತಿ ಜೊತೆ ಇರುವುದರಿಂದ ನಮಗೆ ಕೆಲವೊಂದು ವಿಷಯಗಳಲ್ಲಿ ಇಷ್ಟು ದಿನ ಇರ್ತಾ ಇರುವಂತಹ ಆ ನೆಗೆಟಿವ್ ಥಾಟ್ಸ್ ಆಗಿರ್ಬೋದು, ಒಂದು ನಕಾರಾತ್ಮಕ ವಿಷಯಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಬಿಟ್ಟು ಸ್ವಲ್ಪ ಪಾಸಿಟಿವ್ ಆಗಿ ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀರಾ. ಕೆಲವೊಂದು ಪಾಸಿಟಿವ್ ಆಗಿ ನಿಮಗೆ ಕೆಲವೊಂದು ವಿಷಯಗಳು ಅನುಕೂಲವಾಗ್ತಾ ಇರುತ್ತೆ. ಮುಂದೆ ಏನೋ ಒಂದು ಒಳ್ಳೆಯದಾಗ್ತಾ ಇದೆ ಅನ್ನೋದು ಈ ಸಿಕ್ಸ್ತ್ ಸೆನ್ಸ್ ರೂಪದಲ್ಲಿ ನಿಮಗೆ ಕೆಲವೊಂದು ವಿಷಯಗಳು ಸೂಚನೆಗಳ ಮುಖಾಂತರ, ಸಂಕೇತಗಳ ಮುಖಾಂತರ ಗೊತ್ತಾಗ್ತಾ ಇರುತ್ತೆ. ಆದ್ದರಿಂದ ಈ ರೀತಿ ವಿಷಯಗಳಿಂದ ಫೋಕಸ್, ಕಂಪ್ಲೀಟ್ ಫೋಕಸ್ ಏನು ಮಾಡ್ತೀರ ನೀವು, ಸಣ್ಣ ಪುಟ್ಟ ಏನಾದರೂ ವೀಕ್ನೆಸ್ ಇದ್ರೂ, ಸಣ್ಣ ಪುಟ್ಟ ಆಕರ್ಷಣೆಗಳಿದ್ರೂ ಸ್ವಲ್ಪ ಅದನ್ನು ಸೈಡ್ಗೆ ಇಟ್ಬಿಟ್ಟು, ಅಯ್ಯೋ ನನ್ನ ಭವಿಷ್ಯ ಚೆನ್ನಾಗಿರಬೇಕು, ಕೆರೀರ್ ಚೆನ್ನಾಗಿರಬೇಕು, ಬಂದಿರುವಂತಹ ಅವಕಾಶಗಳನ್ನು ಉಪಯೋಗಿಸ್ಕೋಬೇಕು. ಅದು ಎಷ್ಟು ಅಂದರೆ ಸ್ವಲ್ಪ ಜವಾಬ್ದಾರಿ ಇರುತ್ತೆ, ಒತ್ತಡ ಇರುತ್ತೆ. ಹುದ್ದೆ, ಉನ್ನತ ಹುದ್ದೆ ಸಾಮಾನ್ಯವಾಗಿ ಬರುವುದಿಲ್ಲ. ಅದರಿಂದ ಒಂದು ಕುರ್ಚಿಯನ್ನು ನೋಡಿ ತುಂಬ ಜನ ಓ ಅಶ್ ಆ ಕೂತ್ಕೊಂಡಿರುವಂತಹ ವ್ಯಕ್ತಿ ಕುರ್ಚಿ ಎಷ್ಟು ಅದೃಷ್ಟ ಮಾಡಿದ್ದಾರೆ ಆ ಕುರ್ಚಿಯಲ್ಲಿ ಕುತ್ಕೊಳ್ಳೋಕ್ಕೆ ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ. ಬಟ್ ಕೆಲವೊಂದು ಸಮಸ್ಯೆಗಳಿಂದ ಆ ಕುರ್ಚಿ ಮುಳ್ಳಿನ ಕುರ್ಚಿಯಾಗಿರುತ್ತೆ. ಕುತ್ಕೊಂಡಿರೋರಿಗೆ ಗೊತ್ತು ಆ ಬಿಸಿ, ಆ ನೋವು ಅನ್ನೋದು. ಆದ್ದರಿಂದ ಸುಖ ಸುಮ್ಮನೆ ನಮಗೆ ಹುದ್ದೆಗಳು ಬರಬೇಕು, ಪವರ್ ಸಿಗಬೇಕು ಮತ್ತು ಅಧಿಕಾರ ಸಿಗಬೇಕು ಅಂದರೆ ಅಲ್ಲ, ಅದ್ರ ಹಿಂದ್ಗಡೆ ಇರುವಂತಹ ಸೈಡ್ಗೆ ಒಂದು ಕಾಯಿನ್ಗೆ ಒಂದು ಸೈಡ್ ಮಾತ್ರ ಕಾಣಿಸ್ತಾ ಐತೆ, ಅದರ ಸೈಡು ಅದರಲ್ಲಿಂತಹ ನೋವುಗಳು, ಕಷ್ಟಗಳು, ಒತ್ತಡಗಳು ಅದೇನು ಅನ್ನೋದು ಅದನ್ನು ಯಾರು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರ್ತಾರೋ ಅಂಥವರಿಗೆ ಮಾತ್ರ ಅರ್ಥ ಆಗುತ್ತೆ. ಆದ್ದರಿಂದ ಪರವಾಗಿಲ್ಲ, ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡೋಣ, ನೋಡೋಣ, ಈ ಹೊಸ ಉದ್ಯೋಗ ಅವಕಾಶಗಳಾಗಿರ್ಬೋದು, ಜವಾಬ್ದಾರಿಗಳಾಗಿರ್ಬೋದು, ಸ್ವಲ್ಪ ಟ್ರೈ ಮಾಡೋಣ ಅನ್ನುವಂತಹ ವಿಷಯಗಳು, ಈ ಕೆಲವೊಂದು ವಿಷಯಗಳು ನಿಮ್ಮ ತಲೆ ಮೇಲೆ ಬರುವುದರಿಂದ ಮುಖ್ಯವಾಗಿ ಸಣ್ಣ ಪುಟ್ಟ ಬಲಹೀನತೆಗಳು, ಅಭ್ಯಾಸಗಳು ಇವಿದ್ರೂ ಸ್ವಲ್ಪ ಸೈಡ್ಗೆ ಇಟ್ಬೋ ಈಗ ಮೇಯ್ನ್ ಫೋಕಸ್ಸು ಕಷ್ಟಪಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು ಅನ್ನುವಂತಹ ವಿಷಯಗಳಲ್ಲಿ ಚಿಂತೆ ಮಾಡ್ತಾ ಇರ್ತೀರಾ. ಈ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ಒಂದು ಹೊಸದಾಗಿರುವಂತಹ ಒಂದು ವಿನೂತನ ನೂತನವಾಗಿರುವಂತಹ ವಿಷಯಗಳಾಗಿರಬಹುದು. ಯಾವ ರೀತಿ? ಹೊಸ ಆಫೀಸು, ಹೊಸ ಸಿಬ್ಬಂದಿ, ಹೊಸ ಮೇಲಧಿಕಾರಿಗಳು, ಹೊಸ ಕೆಲಸಗಳು, ಇನ್ನು ಕೆಲವರಿಗೆ ಹೊಸ ವಾಹನಗಳ ಯೋಗ, ಹೊಸ ಮನೆಗೆ ಗೃಹ ಪ್ರವೇಶ ಆಗುವಂತಹ ಯೋಗ, ಮುಖ್ಯವಾಗಿರುವಂತಹ ಕೆಲವೊಂದು ಗಣ್ಯ ವ್ಯಕ್ತಿಗಳಿಂದ ನಿಮಗೆ ಆಗ್ತಾ ಇರುವಂತಹ ಸಹಾಯ ಸಹಕಾರಗಳಾಗಿರ್ಬೋದು. ಆ ಹೊಸ ಪ್ರದೇಶಗಳಲ್ಲಿ ಬೇಗ ನೀವು ಕಲ್ತ್ಕೊಳ್ಳುವಂತಹ ಕೆಲವೊಂದು ವಿಷಯಗಳು, ಹೊಸತನ, ಹೊಸ ಜೀವನ ವಿಧಾನ, ಹೊಸ ಯೋಚನೆ, ಈ ರೀತಿ ಕೆಲವೊಂದು ಹೊಸ ವಿಷಯಗಳು ನಡೆಯೋದು. ಈ ಹೊಸ ವಿಷಯಗಳಿಂದ ಅಲ್ಲಿ ನಿಮ್ಮನ್ನು, ಅಂದರೆ ಈಗ ಯಾರಾದರೂ ಹೊಸದಾಗಿ ಗೆಸ್ಟ್ ಗೆಸ್ಟಾಗಿ ಬಂದರೆ ನಾವು ಯಾವ ರೀತಿ ಅವ್ರನ್ನ ಟ್ರೀಟ್ ಮಾಡ್ತೀವಿ, ತುಂಬ ಗೌರವ ಕೊಡ್ತೀವಿ. ಆ ಪರಿಸ್ಥಿತಿಗಳು ವಾತಾವರಣ ಅನುಕೂಲ ಆಗೋವರೆಗೂ ಅವ್ರಿಗೆ ಬೇಕಾಗಿರುವಂತಹ ಕೆಲವೊಂದು ಗೌರವ ಕೊಡ್ತೀವಿ ಮತ್ತು ವಿಶೇಷವಾಗಿರುವಂತಹ ಆತಿಥ್ಯ ಕೊಡ್ತೀವಿ. ಈ ರೀತಿಯಿಂದ ಗೌರವ ಸ್ಥಾನಕ್ಕೆ ಯಾವುದೇ ಬ ಬರ ಇರಲ್ಲ. ಒಳ್ಳೆಯ ಆ ಬರುವಂತಹ ಕೆಲವೊಂದು ಹೊಸ ವಿಷಯಗಳಿಂದ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ, ಧೈರ್ಯ, ಮಾತನಾಡುವಂತಹ ಒಂದು ಆಸಕ್ತಿ, ಮಾತುಗಳಿಂದ ಪ್ರಭಾವಿತರು ಮಾಡುವಂತಹ ಒಂದು ಗುಣ ಬಂದು ನಿಮಗೆ ಈ ಸಮಾಜದಲ್ಲಾಗಿರ್ಬೋದು, ವೃತ್ತಿ ಕೆಲಸಗಳು ಮಾಡ್ತಾ ಇರುವಂತಹ ಪ್ರದೇಶಗಳಾಗಿರ್ಬೋದು, ನಿಮಗೆ ವಿಶೇಷವಾಗಿರುವಂತಹ ಒಂದು ಸ್ಥಾನ ಮಾನ ಹೆಸರನ್ನು ತಂದುಕೊಡೋದಕ್ಕೆ ಈ ಮಾಸದಲ್ಲಿ ಗ್ರಹ ಸಂಚಾರ ಗೋಚಾರ ಅನ್ನೋದು ಅದ್ಭುತವಾಗಿರುತ್ತೆ. ನಾ ಹಣಕಾಸಿಗೆ ಧನಭಾಗ್ಯಾಧಿಪತಿಯಾಗಿರುವಂತಹ ಕುಜ ಕೇತುವಿನ ಮುಖಾಂತರ ಈ ಎರಡು ಕಾಂಬಿನೇಷನ್ ನೋಡಿ, ಇಲ್ಲಿನೂ ಸಕ್ಸಸ್ಸೇ. ಕುಜ ಕೇತು ಸಂಚಾರ ಆರನೇ ಮನೆಯಲ್ಲಿ ಷಷ್ಠ ಭಾವ ಅಂತ ಹೇಳ್ತೀವಿ. ಇದು ಋಣ ರೋಗ ಶತ್ರುಸ್ಥಾನ ಆಗಿರೋದ್ರಿಂದ ಈ ಮಾಸದಲ್ಲಿ ಯಾವುದೇ ವಿವಾದಗಳಾಗಿರಬಹುದು, ಅದು ನಿಮ್ಮ ಕುಟುಂಬ ಸದಸ್ಯರಲ್ಲಿ ವಾದ ವಿವಾದಗಳು ಏನಾದರೂ ಆಗಿರಬಹುದು. ಮುಖ್ಯವಾಗಿ ನಿಮ್ಮ ಸಹೋದರ ಸಹೋದರಿಯರು ಸಹೋದರರು ಇವರೊಂದಿಗೆ ವಿವಾದಗಳಾಗಿರ್ಬೋದು, ಕೋರ್ಟ್ ಕೇಸು ಸಮಸ್ಯೆಗಳಾಗಿರ್ಬೋದು, ಆಸ್ತಿ ಹಂಚಿಕೆಯಲ್ಲಿ ಏನಾದರೂ ಲಾ ಈ ವಿಷಯಗಳಾಗಿರ್ಬೋದು, ನಿಮ್ಮ ಜೀವನ ಸಂಗಾತಿಯ ಜೊತೆ ಸಣ್ಣ ಪುಟ್ಟ ವಿಷಯಗಳಿಂದ ಡಿಸ್ಪ್ಯೂಟ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಪರಿಷ್ಕಾರವಾಗುತ್ತೆ. ಆ ಬರುವಂತಹ ಒಂದು ರಿಸಲ್ಟ್, ಮುಖ್ಯವಾಗಿ ಕೋರ್ಟ್ ಕೇಸ್ ವ್ಯವಹಾರಗಳು ಈ ರೀತಿ ವಿಷಯಗಳಲ್ಲಿ ಬರುವಂತಹ ವಿಷಯಗಳು, ಆ ರಿಸಲ್ಟ್ ಅನ್ನೋದು ಕೂಡ ನಿಮಗೆ ಒಂದು ಲಾಭವನ್ನು ತರುತ್ತೆ. ಅದು ಯಾವ ರೀತಿ ಲಾಭ? ಹಣಕಾಸಿನ ಲಾಭದ ಜೊತೆಗೆ ನಿಮಗೆ ಯಶಸ್ಸನ್ನು ತಂದುಕೊಡುತ್ತೆ. ಯಾವುದೇ ಒಂದು ಡಿಸ್ಪ್ಯೂಟ್ ಇದ್ದರೆ ಅದರ ಡಿಸ್ಪ್ಯೂಟಿಂದ ನಿಮಗೆ, ಅಂದರೆ ಮುಖ್ಯವಾಗಿ ಕೋರ್ಟ್ ಕೇಸ್ ವ್ಯವಹಾರಗಳಿಂದ ತುಂಬ ದಿನದಿಂದ ಮಾಡ್ತಾ ಇರ್ತೀರ, ಬಟ್ ಫೈನಲ್ ಆಗಿ ಜಡ್ಜ್ಮೆಂಟ್ ನಿಮ್ಮದಾಗುತ್ತೆ, ಒಂದು ಫೈನ್ ಹಾಕ್ತಾರೆ. ಅಂದರೆ ಪರ್ಟಿಕ್ಯುಲರಾಗಿ ಇಷ್ಟು ದಿನ ಇವರನ್ನು ಮಾನಸಿಕವಾಗಿ ಇವರೇ, ಅಂದರೆ ಕೋರ್ಟ್ ಕೇಸಲ್ಲಿ ನೀವೇ ಗೆಲ್ತೀರ, ಅದ್ರ ಜೊತೆಗೆ ನಿಮಗೆ ಕಾಂಪನ್ಸೇಷನ್ ಆಗಿ ಇಷ್ಟು ಪೇ ಮಾಡಬೇಕು ಇಂತಹ ವ್ಯಕ್ತಿಗಳು ಅಂತ. ಅಂದರೆ ವಿಜ ಯಶಸ್ಸಿನ ಜೊತೆಗೆ ಹಣಕಾಸಿನ ಲಾಭಗಳು ಕೂಡ ಸಿಗುವಂತಹ ಅವಕಾಶಗಳು ಈ ಮಾಸದಲ್ಲಿ ಗೋಚಾರವಾಗ್ತಾ ಇರುತ್ತೆ. ಆದರೆ ಬರುವಂತಹ ಅವಕಾಶಗಳಾಗಿರ್ಬೋದು, ಬರುವಂತಹ ಕೆಲವೊಂದು ವಿಷಯಗಳಾಗಿರ್ಬೋದು, ನೂತನವಾಗಿ ನೀವು ತಗೊಳ್ಳುವಂತಹ ನಿರ್ಧಾರಗಳಾಗಿರ್ಬೋದು, ಪ್ರಯತ್ನಗಳಾಗಿರ್ಬೋದು, ಪ್ರತಿಯೊಂದರಲ್ಲಿಯೂ ನಿಮ್ಮ ಸ್ವಂತ ನಿರ್ಧಾರ ಅನ್ನೋದಿರಲಿ, ನಿಮ್ಮ ಸುತ್ತಮುತ್ತ ಇರ್ತಾ ನಿಮ್ಮ ಮನೆಯಲ್ಲಾಗಿರ್ಬೋದು, ನಿಮ್ಮ ಆಪ್ತರಾಗಿರ್ಬೋದು, ಕೊನೆಗೆ ನಿಮ್ಮ ಸಂಗಾತಿಯು ಕೂಡ ಕೆಲವೊಮ್ಮೆ ಯಾಕೆ ರಿಸ್ಕು, ಸುಮ್ಮನೆ ಟೈಮ್ ವೇಸ್ಟು, ದುಡ್ಡು ವೇಸ್ಟು, ಯಾಕೆ ಪ್ರಯತ್ನ ಮಾಡ್ತೀರಾ, ಯಾಕೆ ಯುಟಿಲೈಸ್ ಮಾಡ್ತೀರಾ, ಈಗ ಕಂಫರ್ಟ್ ಇದೆ, ಅದು ಇದು ಅಂತ ಏನೇನೋ ನೆಗೆಟಿವ್ ಆಗಿ ಹೇಳಿ ನಿಮ್ಮನ್ನು ಹಿಂದಕ್ಕೆ ಎಳೆಯೋಕೆ ನೋಡ್ತಾ ಇರ್ತಾರೆ. ಆದರೆ ಅವರ ಮಾತಿಗೆ ನೀವು ಏಮಾರಬೇಡಿ, ಬಂದಿರುವಂತಹ ಅವಕಾಶಗಳನ್ನು ಮಿಸ್ ಮಾಡ್ಕೋಬೇಡಿ. ಸ್ವಂತ ನಿರ್ಧಾರಗಳು, ಯಾರು ಮ ನಿಮ್ಮ ಸ್ವಂತ ನಿರ್ಧಾರಗಳ ಮೇಲೆ ನಿಮ್ಮನ್ನು ಪೂರ್ತಿ ಅರ್ಥ ಮಾಡ್ಕೊಂಡಿರೋರು, ನಿಮ್ಮನ್ನು ಪ್ರೋತ್ಸಾಹ ಮಾಡ್ತಾ ಇರುವಂತಹ, ಉತ್ಸಾಹ ತುಂಬುವಂತಹ ವ್ಯಕ್ತಿಗಳ ಮಾತುಗಳನ್ನು ಕೇಳಿ ಯಶಸ್ಸುಗಳನ್ನು ಪಡೆಯಬೇಕಾಗಿರುತ್ತೆ. ಅಂದರೆ ಬಂದಿರುವಂತಹ ಅವಕಾಶಗಳನ್ನ ಯಾವ ರೀತಿ ಯುಟಿಲೈಸ್ ಮಾಡ್ಕೊತೀರಾ? ಎ ಆಪ್ಷನ್ ಎ ಹಿಂದೆ ಎಳಿತಾ ಇರ್ತಾರೆ, ಆಪ್ಷನ್ ಬಿ ಎಂಕರೇಜ್ ಮಾಡ್ತಾ ಇರ್ತಾರೆ. Choice is yours. ಆದ್ದರಿಂದ ಈಗ ನೀವು ಯಾವ ವಿಷಯನ ಫಾಲೋ ಮಾಡಬೇಕು ಅನ್ನೋದು ಅರ್ಥ ಆಗಬೇಕು. ಇದನ್ನು ಶುಕ್ರ ಗ್ರಹ ತೃತೀಯ ಅಷ್ಟಮಾಧಿಪತಿ ಶುಕ್ರ ಮೀನರಾಶಿಯವರಿಗೆ, ಅವರಿಗೆ ತೃತೀಯ ಸ್ಥಾನದಲ್ಲಿ ಶುಕ್ರನ ಸಂಚಾರ ಅನ್ನೋದು ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ಹೆಸರಾಂತವಾಸಿಯಾಗಿರುವಂತಹ, ಒಳ್ಳೆಯ ಹೆಸರು ಮಾಡಿರುವಂತಹ, ಉನ್ನತ ಸ್ಥಾನದಲ್ಲಿರುವಂತಹ ಕೆಲವೊಂದು ಸ್ತ್ರೀಯರ ಸಹಕಾರ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ವ್ಯಾಪಾರಗಳಲ್ಲಾಗಿರ್ಬೋದು, ವ್ಯವಹಾರಗಳಲ್ಲಾಗಿರ್ಬೋದು. ಆ ಸ್ತ್ರೀಯರ ಮುಖ್ಯವಾಗಿ ಶುಕ್ರ ಅಂದ್ರೇ ನಮಗೆ ಸ್ತ್ರೀಯರು, ಅಲಂಕಾರ, ಪರಿಮಳ, ಸೌಭಾಗ್ಯ ಇದೆಲ್ಲವೂ ಬರ್ತಾ ಇರುತ್ತೆ. ಆದ್ದರಿಂದ ಕೆಲವೊಂದು ನಿಮಗೆ ಸಹಕಾರ ನೀಡುವಂತಹ ಸ್ತ್ರೀಯರು, ಅದು ನಿಮ್ಮ ಕುಟುಂಬದಲ್ಲಿಯೇ ಇರಬಹುದು, ನೀವು ಅಂದರೆ ನಿಮ್ಮ ಬಂಧು ವರ್ಗದಲ್ಲಿ ಇರಬಹುದು, ನಿಮ್ಮ ಪರಿಚಯಗಳಲ್ಲಿ ಇರಬಹುದು, ಅಥವಾ ಹೊಸ ಪರಿಚಯಗಳಾಗಿರ್ಬೋದು. ಇಂತಹ ವ್ಯಕ್ತಿಗಳು ನೀವು ಮಾಡುವಂತಹ ಪ್ರಯತ್ನಗಳಿಗೆ ಶಹಬಾಷ್ ಅಂತ ನಿಮ್ಮನ್ನು ಎಂಕರೇಜ್ ಮಾಡ್ತಾ ಇರ್ತಾರೆ, ನಿಮಗೆ ಬೇಕಾಗಿರುವಂತಹ ಒಂದು ಸಹಕಾರವನ್ನು ನೀಡ್ತಾ ಇರ್ತಾರೆ. ಆದ್ದರಿಂದ ಕೆಲವೊಂದು ಅರ್ಧಪೂರ್ಣವಾಗಿ ಅಥವಾ ಪ್ರಯತ್ನ ಪೂರ್ವಕವಾಗಿ ಮಾಡ್ತಾ ಇರುವಂತಹ ಪ್ರಯತ್ನಗಳಲ್ಲಿ ನಿಮಗೆ ಸಹಾಯ ಸಹಕಾರ ಸಿಗುತ್ತೆ. ಅಸಾಧ್ಯ, ಇನ್ನು ಮಾಡೋಕೆ ಆಗಲ್ಲ ಅನ್ನುವಂತಹ ವಿಷಯಗಳನ್ನು ಕೂಡ ಪಾಸಿಬಲ್ ಮಾಡ್ತಾ ಇರ್ತೀರಾ. ಸೊ ಆದ್ದರಿಂದ ಈ ಸ್ತ್ರೀಯರ ಸಹಕಾರವೂ ಕೂಡ ಈ ಮಾಸದಲ್ಲಿ ನಿಮಗೆ ಅನುಕೂಲವಾಗಿ ಕೆಲವೊಂದು ವಿಷಯಗಳಲ್ಲಿ ಅದ್ಭುತವಾಗಿರುವಂತಹ ವಿಷಯ ಗೋಚಾರ ಫಲಗಳನ್ನು ಈ ಮಾಸದಲ್ಲಿ ನೀವು ನಿರೀಕ್ಷೆ ಮಾಡಬಹುದು.
ಮತ್ತು ಈ ತೃತೀಯ ಸ್ಥಾನದಲ್ಲಿ ಶುಕ್ರ ಸಂಚಾರ ಅಂದರೆ ಯಾವುದೇ ಒಂದು ಹಿಂದಿನ ದಿನಗಳಲ್ಲಿ ನೀವು ಕಳ್ಕೊಂಡಿದ್ರೆ ಅದು ವಸ್ತು ಆಗಿರ್ಬೋದು, ವೃತ್ತಿ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ವಿಷಯಗಳಾಗಿರ್ಬೋದು, ಮತ್ತೆ ಆ ಸಂತೋಷವಾಗಿರ್ಬೋದು, ಮತ್ತೆ ಅದನ್ನು ನಿಮ್ಮ ಜೀವನದಲ್ಲಿ ಹಿಂಪಡೆಯೋದಕ್ಕೆ, ಮತ್ತೆ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಈ ಗ್ರಹ ಸಂಚಾರ ಅನ್ನೋದು ಅದ್ಭುತವಾಗಿ ನಿಮಗೆ ಅನುಕೂಲವಾಗಿರುತ್ತೆ ಈ ಜುಲೈ ಮಾಸದಲ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ವ್ಯಯಭಾವದಲ್ಲಿರುವಂತಹ ರಾಹುವಿನ ವಿಷಯಗಳಿಂದ ಕೆಲವೊಂದು ಜನ ನಿಮ್ಮನಿಗೆ ಡಿಸ್ಕರೇಜ್ ಮಾಡುತ್ತಾ, ಡಿಮೋಟಿವೇಟ್ ಮಾಡುತ್ತಾ, ನೀವು ಹೇಳಿರುವಂತಹ ವಿಷಯಗಳನ್ನು ತಮಾಷೆಗೆ ಹೇಳುತ್ತಾ, ಅಂತೆ ಕಂತೆಗಳನ್ನು ಕಟ್ಟಿ ನಿಮ್ಮನ್ನು ಮಿಸ್ಗೈಡ್ ಮಾಡ್ತಿರ್ತಾರೆ, ನಿಮ್ಮಲ್ಲಿರುವಂತಹ ಧೈರ್ಯವನ್ನು ಕುಗ್ಗಿಸ್ತಾ ಇರ್ತಾರೆ. ಅಂತಹವರನ್ನು ದೂರ ಇಟ್ಟು ಸೆಲ್ಫ್ ಮೋಟಿವೇಶನ್ ಅನ್ನೋದಿರಬೇಕು. ನಿಮಗೆ ನೀವೇ ಸಂಸ್ಕಾರ ಮಾಡ್ಕೋಬೇಕಾಗಿರುತ್ತೆ ಕೆಲವೊಂದು ವಿಷಯಗಳಲ್ಲಿ ಈ ಮಾಸದಲ್ಲಿ ಅಂತ ಹೇಳ್ತಾ ಆ ಶ್ರೀಮನ್ನಾರಾಯಣನ ಪರಮೇಶ್ವರನ ಆ ಕೃಪೆ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.